ಒನಕೆ ಓಬವ್ವ ಅಪ್ರತಿಮ ವೀರ ಮಹಿಳೆ, ತಹಶೀಲ್ದಾರ್ ವಿಶ್ವಜಿತ್ ಮೆಹ್ತಾ. ಕನ್ನಡ ನಾಡು ಮತ್ತು ಕರ್ನಾಟಕದ ಜನತೆಯ ಹೃದಯದಲ್ಲಿ ಶಾಶ್ವತ ಸ್ಥಾನ ಪಡೆದಿರುವ ವೀರ ಮಹಿಳೆ ಒನಕೆ ಓಬವ್ವ ಅವರ ತ್ಯಾಗ, ಧೈರ್ಯ ಅಪ್ರತಿಮವಾದುದು ಎಂದು ತಾಲೂಕು ಹಬ್ಬಗಳ ಸಮಿತಿ ಅಧ್ಯಕ್ಷರು ತಹಶೀಲ್ದಾರ್ ಶ್ರೀ ವಿಶ್ವಜಿತ್ ಮೆಹ್ತಾ ಹೇಳಿದರು. ತಾಲೂಕು ಆಡಳಿತ ಸೌಧದಲ್ಲಿ ಇಂದು ಏರ್ಪಡಿಸಿದ್ದ ಒನಕೆ ಓಬವ್ವರ 286ನೇ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಾ, ಒನಕೆ ಓಬವ್ವರು ವಿಜಯನಗರ ಜಿಲ್ಲೆಯ ಗುಡೆಕೋಟೆ ಸಂಸ್ಥಾನದಲ್ಲಿ ಛಲವಾದಿ ಚಿನ್ನಪ್ಪನ ಮಗಳಾಗಿ ಜನಿಸಿ ಚಿತ್ರದುರ್ಗದ ಮದಕರಿ ನಾಯಕರ ಕೋಟೆಯ ಕಾವಲುಗಾರ ಮದ್ದ ಹನುಮಪ್ಪನವರ ಪತ್ನಿಯಾಗಿದ್ದರು. ಹೈದರಾಲಿಯ ಸೈನಿಕರನ್ನು ಒನಕೆಯಿಂದ ಹೊಡೆದು ಸೋಲಿಸಿದ ಅವರ ಸಾಹಸ ಇಂದಿಗೂ ಸ್ಮರಣೀಯ ಎಂದು ಹೇಳಿದರು. ಛಲವಾದಿ ಸಮಾಜದ ತಾಲೂಕು ಅಧ್ಯಕ್ಷರಾದ ಎಸ್ಕೆ ಸ್ವಾಮಿ ಮಾತನಾಡಿ, ತರೀಕೆರೆ ಮತ್ತು ಚಿತ್ರದುರ್ಗದ ನಡುವೆ ಅವಿನಾಭಾವ ಸಂಬಂಧವಿದೆ. ಒನಕೆ ಓಬವ್ವರ ವಂಶಸ್ಥರು ತರೀಕೆರೆ, ಅಜ್ಜಂಪುರ, ಲಕ್ಕವಳ್ಳಿ ಭಾಗಗಳಲ್ಲಿ ವಾಸಿಸುತ್ತಿದ್ದಾರೆ. ಇವರು ಯಾವುದೇ ಸಮಾರಂಭಗಳಿಗೆ ವಿಳೆದೆಲೆ ನೀಡಿ ಆಹ್ವಾನಿಸುವ ಪರಂಪರೆ ಇಂದಿಗೂ ಇದೆ ಎಂದರು. ಇನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್ ಮಾತನಾಡಿ, ದಲಿತ ಮಹಿಳೆಯಾಗಿ ಕರ್ನಾಟಕದ ಇತಿಹಾಸದಲ್ಲಿ ಶಾಶ್ವತ ಹೆಸರು ಪಡೆದಿರುವ ಒನಕೆ ಓಬವ್ವರು ಗಂಡನಾದ ಮದ್ದ ಹನುಮಪ್ಪನಿಗೆ ಊಟ ಕೊಡಲು ನೀರು ತರಲು ಹೋಗಿ ಹೈದರಾಲಿಯ ಸೈನಿಕರನ್ನ ಕೋಟೆಯೊಳಗೆ ನುಸುಳುತ್ತಿರುವುದನ್ನ ಕಂಡು ಒನಕೆಯನ್ನೇ ಆಯುಧವನ್ನಾಗಿ ಮಾಡಿಕೊಂಡು ಶತ್ರುಗಳನ್ನ ಸದೆಬಡೆದರು. ಅವರು ಪತಿಯ ಭಕ್ತಿ, ನಾಡಭಕ್ತಿ ಮತ್ತು ರಾಜಧರ್ಮ ಮೆರೆದ ವೀರವನಿತೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮತ್ತು ಕಿತ್ತೂರು ಚೆನ್ನಮ್ಮರಂತಹ ಮಹಿಳೆಯರ ಸಾಲಿನಲ್ಲಿ ಒನಕೆ ಓಬವ್ವರು ಕೂಡ ಸೇರಿದ್ದಾರೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ನಿರ್ಮಲಾರವರು ಉಪನ್ಯಾಸವನ್ನ ನೀಡಿದರು. ಅಜ್ಜಂಪುರ ನೀಲಮ್ಮ, ಉಡೇವಾದ ವಿಜಯಮ್ಮ ಮತ್ತು ತಣಿಗೆಬೈಲು ರೇಣುಕಮ್ಮ ಉಪಸ್ಥಿತರಿದ್ದರು. ರೇಣುಕಮ್ಮ ಅಧ್ಯಕ್ಷತೆ ವಹಿಸಿದ್ದರು. ಸಮಾರಂಭದಲ್ಲಿ ಗಣ್ಯರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಪ್ರಸನ್ನ ಸ್ವಾಗತಿಸಿದರು. ಶಿರಸ್ತೇದಾರ್ ನಟರಾಜ್ ನಿರೂಪಣೆಯನ್ನ ಮಾಡಿ ಸರ್ವರಿಗೂ ವಂದನೆಯನ್ನ ಸಲ್ಲಿಸಿದರು. ವರದಿ ಪ್ರದೀಪ್ ಹೆಚ್ಚಿ, ತರೀಕೆರೆ, NKS TV.
ನನಗೆ ತಿಳಿದ ಹಾಗೆ ಇತಿಹಾಸದಲ್ಲಿ ಒನಕೆ ಓಬವ್ವರು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡಿಕೋಟೆ ಹುಬ್ಬಳ್ಳಿಯಲ್ಲಿ ಅವ್ರದ್ದು ಒಂದು ಹಳ್ಳಿ ಇದೆ, ಅಲ್ಲಿ ಜನಿಸಿದಂತ ನನಗೆ ಮಾಹಿತಿ. ಅವ್ರು ಚಿತ್ರದುರ್ಗಕ್ಕೆ ಹೋಗಿದೆ ಎಂದು ಅವರು ಮದುವೆ ಆದ ನಂತರ ಗಂಡನ ಮನೆಗೆ ಹೋಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ರಂತ. ವಿಜಯನಗರ ಜಿಲ್ಲೆದವರು ಒನಕೆ ಓಬವ್ವರು ಮೂಲ ಗುಡಿಕೋಟೆ ಹೋಬಳಿದು, ಕೂಡ್ಲಿಗಿ ತಾಲೂಕು.
ಬಳ್ಳಾರಿ ಜಿಲ್ಲೆ.
ಈಗ ಉಪನ್ಯಾಸಕರು ಮೇಡಮ್ ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ. ಒನಕೆ ಓಬವ್ವದು ನಾವೆಲ್ಲ ನೋಡಿದೆವು, ಪಿಕ್ಚರ್ಸ್ ಭೀ ನೋಡಿದೆವು, ಭಾಳಷ್ಟು ಹಾಡನ್ನು ಕೇಳಿದ್ದೀವಿ. ಅಂತ ವೀರ ವನಿತೆಯರು ಸಿಗಲ್ಲ ಜೀವನದಲ್ಲಿ. ಒಂದು ದೇಶಕ್ಕಾಗಿ ನೋಡಿ ಅವ್ರು ತಮ್ಮ ಪ್ರಾಣನೇ ಕೊಟ್ಬಿಟ್ರು. ಮದಕಿ ನಾಯಕರು ಬಲ್ಲಿ ಮಾಡ್ತಾ ಇದ್ರು ಅವ್ರು ಅವ್ರದ್ದು ಸೈನಿಕರು ಮಿಸ್ಸಸ್ ಆಗಿ. ಇಂಥ ಇವತ್ತಿನ ದಿವಸ ಒನಕೆ ಒಬ್ಬರಿಗೆ ನಾವು ಆದರ್ಶ ತಯಾರಾಗಬೇಕು ಎಲ್ಲ ಹೆಣ್ಮಕ್ಳು. ಮತ್ತೆ ಒಂದು ನಾಡಿನಂತ ಇದು ಆಚರಣೆ ಆಗ್ಬೇಕು ಮುಂದೆ. ಇದು ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇದೆ, ಮುಂದೆ ಒಂದು ಆಚರಣೆ ಆಗ್ಬೇಕು. ಮತ್ತೆ ಎಲ್ಲ ಸಮಾಜದವ್ರು ಬರ್ಬೇಕು, ಒಂದೇ ಸಮಾಜದವ್ರು ಬಂದು ಮಾಡಂತ ಇದು ಜಯಂತಿ ಇಲ್ಲ. ಮುಂದೆ ಸ್ವಾಮಿ ಸಾಹೇಬ್ರು ನೋಡ್ಕೋಬೇಕದು, ಎಲ್ಲರೂ ಬರ ಹಂಗೆ. ಹೀಗೆ ಹೇಳ್ತಾ ಇವತ್ತಿನ ದಿವಸ ಒನಕೆ ಓಬವ್ವರ ಜಯಂತಿಯ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತು.